ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ.
ಎಂಎಸ್ ಗುಂಡಾಗಳಿಗೆ, ಎಂಎಸ್ ಗುಂಡಾಗಳಿಗೆ. ಬೆಳಗಾವಿ ಯಾರದು ಯಾರದು?
ನಮ್ಮದು ನಮ್ಮದು. ಯಾರಪ್ಪಂದೇನೈತಿ? ಯಾರಪ್ಪಂದೇನೈತಿ? ಕನ್ನಡಿಗರ ಕೆಣಕುತ್ತಿರುವ ಎಂಇಎಸ್ ಗುಂಡಾಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ. ಕನ್ನಡಿಗರನ್ನು ಕೆಣಕುತ್ತಿರುವ ಎಂಇಎಸ್ ಗುಂಡಾಗಳಿಗೆ, ಕನ್ನಡಿಗರನ್ನು ಕೆಣಕುತ್ತಿರುವ ಎಂಇಎಸ್ ನಾಯಿಗಳಿಗೆ, ಕನ್ನಡಿಗರ ಕೆಣಕುತ್ತಿರುವ ಎಂಇಎಸ್ ಪುಂಡರಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ವಿರೋಧಿ ಮಾನೆ ಅವರಿಗೆ, ನಾಡ ವಿರೋಧಿ ಮಾನೆ ಅವರಿಗೆ, ಸಂಸದ ಮಾನೆ ಅವರಿಗೆ, ಸಂಸದ ಮಾನೆ ಅವರಿಗೆ
ಆಗ್ಲೇಬೇಕು, ಆಗ್ಲೇಬೇಕು,
ಗಡಿಪಾರ ಆಗ್ಲೇಬೇಕು,
ಆಗ್ಲೇಬೇಕು, ಆಗ್ಲೇಬೇಕು,
ಆಗ್ಲೇಬೇಕು.
ಬೇಕೇ ಬೇಕು.
ಮಹಾರಾಷ್ಟ್ರ ಎಂಪಿ ಮಾನೆ ಅವರಿಗೆ, ಮಹಾರಾಷ್ಟ್ರ ಎಂಪಿ ಮಾನೆಗೆ, ನಾಲಾಯಕ ಮಾನೆಗೆ, ಎಂಇಎಸ್ ಮಾನೆಗೆ, ಕನ್ನಡಿಗರ ಕೆಣಕುತ್ತಿರುವ ಮಾನೆಗೆ, ಎಂಇಎಸ್ ಮಾನೆಗೆ. ಯಾರಪ್ಪಂದೇನೈತಿ? ಯಾರಪ್ಪಂದೇನೈತಿ? ಬೆಕ್ಕೇ ಬೆಕ್ಕು, ಬೆಕ್ಕೇ ಬೆಕ್ಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಕನ್ನಡಿಗರ ಕೆಣಕುತ್ತಿರುವ ಎಂಇಎಸ್ ಮಾನೆಗೆ, ಕನ್ನಡಿಗರ ಕೆಣಕುತ್ತಿರುವ ಎಂಇಎಸ್ ಗುಂಡಾಗಳಿಗೆ, ಮಹಾರಾಷ್ಟ್ರ ಮಾನೆಗೆ. ಯಾರಪ್ಪಂದೇನೈತಿ? ಯಾರಪ್ಪಂದೇನೈತಿ? ಬೆಕ್ಕೇ ಬೆಕ್ಕು. ನಾಯಿಗಳಿಗೆ.
ಎಚ್ ಶಿವರಾಮೇಗೌಡರ ಬಣದ ಒಂದು ವತಿಯಿಂದ ಇವತ್ತು ಮಾನ್ಯ ತಹಶೀಲ್ದಾರ್ ಸಾಹೇಬರ ಮೂಲಕ ಕೇಂದ್ರ ಸರ್ಕಾರದ ಗೃಹ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಅಮಿತ್ ಶಾ ಅವರಿಗೆ ನೀಡುವಂತ ಮನವಿ ಏನಪ್ಪಾ ಅಂತಂದ್ರೆ, ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಒಂದು ಬೆಳಗಾವಿ ಗಡಿ ವಿಚಾರವಾಗಿ ಎಂ ಇ ಎಸ್ ಮತ್ತು ಶಿವಸೇನೆಯ ಕೆಲವು ಮುಖಂಡರು ಗಡಿ ವಿಚಾರವನ್ನು ಕೆಣಕುವುದರ ಜೊತೆಗೆ ನಾವು ಕನ್ನಡ ರಾಜ್ಯೋತ್ಸವವನ್ನ ಬಹಳಷ್ಟು ಅದ್ದೂರಿಯಾಗಿ ಆಚರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರು ಕರಾಳ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ಮತ್ತು ಬೆಳಗಾವಿಯ ಒಂದು ಈ ಭಾಗದ ಅಭಿವೃದ್ಧಿ ವಿಚಾರವಾಗಿ ಸುವರ್ಣಸೌಧದಲ್ಲಿ ಅಧಿವೇಶನ ನಡೆಸಬೇಕಾದ್ರೆ ಅಂತ ಸಂದರ್ಭದಲ್ಲಿ ಅವರು ಮಹಾಮೇಳವನ್ನ ಮಾಡ್ತಾರೆ. ಆ ಮಹಾಮೇಳದಲ್ಲಿ ಮಹಾರಾಷ್ಟ್ರದಿಂದ ಕೆಲವು ರಾಜಕಾರಣಿಗಳನ್ನ ಕರೆಸಿ ಪ್ರಚೋದನಕಾರಿ ಭಾಷಣಗಳನ್ನ ಮಾಡುವ ಮೂಲಕ ನಮ್ಮ ಗಡಿ ಭಾಗದಲ್ಲಿರ್ತಕ್ಕಂಥ ಕನ್ನಡಿಗರು ಮತ್ತು ಮರಾಠಿಗರ ಒಂದು ಸೌಹಾರ್ದತೆಯನ್ನ ಹಾಳು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ. ಆ ನಿಟ್ಟಿನೊಳಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಮೊಹಮ್ಮದ್ ರೋಷನ್ ಸರ್ ಅವರು ಕಟ್ಟುನಿಟ್ಟಿನ ಒಂದು ಕ್ರಮವನ್ನ ಕೈಗೊಳ್ಳೋದ್ರ ಜೊತೆಗೆ ಒಂದು ಮಹಾಮೇಳವನ್ನ ತಡೆಗಟ್ಟುವಂತ ನಿಟ್ಟಿನೊಳಗೆ ದಿಟ್ಟ ಹೆಜ್ಜೆಯನ್ನ ತೆಗೆದುಕೊಂಡಿದ್ದಾರೆ. ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ಅವರನ್ನು ಈ ಮೂಲಕವನ್ನ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ರಾಜ್ಯ ಸರ್ಕಾರ ಕೂಡ ಈ ಬಾರಿ ಒಂದು ಮಹಾಮೇಳ ನಡೆಯದಂತೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳೋದ್ರ ಜೊತೆಗೆ ಒಂದು ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಕೆಲವು ಸಂಸದರು ಮತ್ತು ಸಚಿವರು, ಶಾಸಕರು ಇಲ್ಲಿ ಬಂದು ಮರಾಠಿಗರನ್ನ ಒಂದು ಪ್ರಚೋದನಕಾರಿಯಾಗಿ ಅವರನ್ನ ಹುರಿದುಂಬಿಸುವಂತ ನಿಟ್ಟಿನೊಳಗೆ ಏನು ಬರ್ತಾ ಇದ್ರು ಅಂತವರಿಗೆ ಕಡಿವಾಣವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಕಟ್ಟುನಿಟ್ಟಿನ ಒಂದು ಗಡಿ ಪ್ರದೇಶದಲ್ಲಿ ಅವರು ಪ್ರವೇಶ ಮಾಡಬಾರ್ದು ಅಂತ ಹೇಳಿ ಅಂತ ಒಂದು ಸಂದರ್ಭದೊಳಗಾದ ಶಾಂತಿ ಅಶಾಂತಿ ಅಲ್ಲಿ ಕೆದಡ ಕದಡಬಾರ್ದು ಅಂತ ಹೇಳಿ ಅವ್ರು ದಿಟ್ಟವಾದ ಕ್ರಮ ತೆಗೆದುಕೊಂಡಿರ್ತಕ್ಕಂಥದ್ದು ಬಹಳಷ್ಟು ಯೋಗ್ಯದ. ಅಂತ ಸಂದರ್ಭದೊಳಗೆ ಇತ್ತೀಚೆಗೆ ಒಂದು ಸಂಸತ್ ಭವನದಲ್ಲಿ ನಡೆದಿರ್ತಕ್ಕಂಥ ಒಂದು ಸದನದಲ್ಲಿ ಸ್ಪೀಕರ್ ಅವರಿಗೆ ನಮ್ಮ ಮಹಾರಾಷ್ಟ್ರದ ಸಂಸದರಾಗಿರ್ತಕ್ಕಂಥ ಧೈರ್ಯಶೀಲ ಮಾನೆಯವರು ಬೆಳಗಾವಿ ಜಿಲ್ಲಾಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಸ್ಪೀಕರ್ ಅವರಿಗೆ ಒಂದು ದೂರನ್ನು ಕೊಡ್ತಾ ಇದ್ದಾರೆ. ಅದನ್ನ ನಾವು ಈ ಒಂದು ಒಂದು ಘಟನೆಯನ್ನ, ಈ ಒಂದು ದೂರು ನೀಡಿರ್ತಕ್ಕಂಥ ಒಂದು ಘಟನೆಯನ್ನ ನಾವು ತೀವ್ರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಖಂಡನೆಯನ್ನ ಮಾಡ್ತೀವಿ. ಯಾಕಂತಂದ್ರೆ ಒಬ್ಬರು ಜಿಲ್ಲಾಧಿಕಾರಿಗಳು ಜಿಲ್ಲೆಯಲ್ಲಿ ಒಂದು ಅಶಾಂತಿ ಕದಡಬಾರದು ಅಂತ ಹೇಳಿ ದಿಟ್ಟವಾದಂತ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಅವರ ಪರವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಆಗಿರ್ಬೋದು, ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಅವರಿಗೆ ನಾವು ಬೆಂಬಲವಾಗಿ ಇರ್ತೇವೆ. ಅದರ ಜೊತೆಗೆ ಒಂದು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಸದರು ಪಕ್ಷಾತೀತವಾಗಿ ಎಲ್ಲರೂ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಬೆಂಬಲಕ್ಕೆ ನಿಂತು ಅವರ ಮೇಲೆ ಯಾವುದೇ ಶಿಸ್ತಿನಿಂದ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ಳದೇ ಇರುವಂತಹ ನಿಟ್ಟಿನೊಳಗೆ ಒಕ್ಕಟ್ಟಿನಿಂದ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಮನವರಿಕೆಯನ್ನ ಮಾಡಿಕೊಡ್ಬೇಕು. ಅಲ್ಲಿನ ಒಂದು ಕೆಲವು ಸಂಸದರು ತಮಗೆ ಇಲ್ಲಿ ಬರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನ ಗೌಪ್ಯವಾಗಿಟ್ಟುಕೊಂಡು ಜಿಲ್ಲಾಧಿಕಾರಿಗಳಿಗೆ ವಿರುದ್ಧ ತಪ್ಪು ಮಾಹಿತಿಯನ್ನ ಸದನಕ್ಕೆ ಅವರು ವ್ಯಕ್ತಪಡಿಸೋದ್ರಿಂದ ಅವರ ಮೇಲೆ ಶಿಸ್ತು ಕ್ರಮ ಆಗಬೇಕು, ಅವರ ಸದಸ್ಯತ್ವವನ್ನ ಕೂಡಲೇ ರದ್ದು ಮಾಡಬೇಕು ಅಂತ ಹೇಳಿ ನಾವು ಈ ವೇದಿಕೆಯ ಮೂಲಕ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ಇವತ್ತು ನಾವು ಸಂಕ್ಷಿಪ್ತವಾಗಿ ಒಂದು ಪ್ರತಿಭಟನೆಯನ್ನ ಮಾಡುವ ಮೂಲಕ ಮಾನ್ಯ ತಹಶೀಲ್ದಾರ್ ಸಾಹೇಬರ ಮೂಲಕ ಒಂದು ಗೃಹ ಸಚಿವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ಪರ ಹೋರಾಟಕ್ಕೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಎಸ್ ಶಿವರಾಮೇಗೌಡರವರ ಹಣ ಶಾಖಾ ಅಥಣಿ ವತಿಯಿಂದ ನಮ್ಮ ಅಣ್ಣ ಸಾಬ್ ಚೌಧರಿ ಅವರು, ಉದಯ್ ಮಾಕಾಣಿ ಅವರು, ರಾಜು ವಾಘ್ಮಾರೆ ಅವರು ಮತ್ತು ಸಮಸ್ತ ಎಲ್ಲ ಕಾರ್ಯಕರ್ತರು ಇನ್ನು ಇಲ್ಲಿ ಬಂದು ಎಂ ಇ ಎಸ್ ನ ಗುಂಡಾಟಿಕೆ ಬಗ್ಗೆ ಆಯ್ತು, ಅದ್ರ ಕುರಿತು ಜಿಲ್ಲಾಧಿಕಾರಿಗಳು ತೆಗೆದುಕೊಂಡಿರುವ ಒಳ್ಳೆ ಕ್ರಮದ ಬಗ್ಗೆ ಆಯ್ತು, ಮತ್ತು ಈ ಕುರಿತು ಅವ್ರ ಮೇಲೇನೆ ಒಬ್ರು ಏನು ಸಂಸದರು ಆರೋಪ ಮಾಡಿದ್ದಾರೆ, ಅವರ ಮೇಲೆ ಕ್ರಮ ತೆಗೆದುಕೊಳ್ಳೋ ಕುರಿತು ಮೂರು ಅಂಶಗಳ ಕುರಿತು ತಾವು ಲೇಖಿಸಿ ಇಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದೀರಿ.
ತೆಗೀರಿ ಸೋತ್ರಿ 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 ಸೈಡ್ ತಗೋ.
ಸೊ ಕನ್ನಡ ಪರ ಕಾಳಜಿಯನ್ನ ಗಮನಿಸಿ ಈ ಏನು ತಾವು ಕೊಟ್ಟಿದ್ದೀರಿ ಈ ಅರ್ಜಿಯನ್ನ ಸನ್ಮಾನ್ಯ ಗೃಹ ಸಚಿವರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸುವಂತ ಒಂದು ವ್ಯವಸ್ಥೆ.
ಇತ್ತೀಚೆಗೆ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರದ ವಿಶೇಷವಾಗಿ ಅಧಿವೇಶನದ ಸಂದರ್ಭದೊಳಗ ಬೆಳಗಾವಿ ಗಡಿ ವಿಚಾರವನ್ನ ಕೆಣಕೋದ್ರ ಜೊತೆಗೆ ಎಂ ಇ ಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಕೆಲವು ಮುಖಂಡರು ಈ ಗಡಿ ಭಾಗದೊಳಗ ಕನ್ನಡಿಗರ ಮತ್ತು ಮರಾಠಿಗರ ಒಂದು ಬಾಂಧವ್ಯವನ್ನ ಕದಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ನವೆಂಬರ್ ಒಂದನೇ ತಾರೀಕಿನ ದಿವಸ ನಾವೆಲ್ಲ ಸಂಭ್ರಮದಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದರೆ ಅವರು ಕರಾಳ ದಿನಾಚರಣೆ ಮಾಡ್ತಾರೆ. ನಮ್ಮ ರಾಜ್ಯ ಸರ್ಕಾರ ಈ ಭಾಗದೊಳಗ ಒಂದು ಅಧಿವೇಶನವನ್ನ ಮಾಡ್ತಿರ್ತಕ್ಕಂಥ ಸಂದರ್ಭದೊಳಗ ಅವರು ಮರಾಠಿಗರೆಲ್ಲ ಒಗ್ಗೂಡಿ ಅಲ್ಲಿ ಮಹಾಮೇಳವನ್ನ ಮಾಡೋದ್ರ ಮೂಲಕ ಅವರು ಇಲ್ಲಿನ ಒಂದು ಕನ್ನಡಿಗರಿಗೆ ಅಥವಾ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟುವಂತ ನಿಟ್ಟಿನೊಳಗ ಉದ್ದಟತನವನ್ನ ಪ್ರದರ್ಶನ ಮಾಡ್ತಾರೆ. ಇದನ್ನ ನಾವು ಅನೇಕ ಬಾರಿ ಮನವಿಯನ್ನ ಮಾಡ್ಕೊತಾ ಬರ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆಯ ಅನೇಕ ಕನ್ನಡ ಪರ ಸಂಘಟನೆಗಳು ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾ ಬಂದಿದ್ರು ಕೂಡ ಅನೇಕ ವರ್ಷಗಳಿಂದ ಮಹಾಮೇಳವನ್ನ ತಡೆಗಟ್ಟು ನಿಟ್ಟಿನೊಳಗೆ ರಾಜ್ಯ ಸರ್ಕಾರ ದಿಟ್ಟ ಕ್ರಮ ಕೈಗೊಂಡಿರಲಿಲ್ಲ. ಈ ಬಾರಿ ಇಡೀ ನಮ್ಮ ಬೆಳಗಾವಿ ನಗರಕ್ಕೆ ಕರುನಾಡಿನ ಸೇನೆಗಳು ನಾವು ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಆ ಮಹಾಮೇಳವನ್ನ ತಡೆದೇ ತಡಿತೀವಿ ಅಂತಕ್ಕಂಥ ದಿಟ್ಟ ಸಂದೇಶವನ್ನ ಕೊಟ್ಟ ಹಿನ್ನೆಲೆ ಒಳಗ ರಾಜ್ಯ ಸರ್ಕಾರ ಕೂಡ ಆ ದಿಟ್ಟ ಕ್ರಮವನ್ನು ತೆಗೆದುಕೊಂಡು ಈ ಬಾರಿ ಮಹಾಮೇಳ ನಡೆಯದಂತೆ ಒಂದು ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಂಡು ಮಹಾಮೇಳವನ್ನ ನಡೆಯದಂತೆ ತಡೆಗಟ್ಟಿದ್ದಾರೆ. ಅದಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಕನ್ನಡಿಗರ ಪರವಾಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಇದರ ಇನ್ನೊಂದು ಭಾಗವಾಗಿರ್ತಕ್ಕಂಥ ಮಹಾಮೇಳ ಒಂದು ನಡಿಬೇಕು ನಡೆಸಬೇಕಾದ್ರೆ ಕೆಲವೊಂದು ಮಹಾರಾಷ್ಟ್ರದ ಏಕೀಕರಣ ಸಮಿತಿಯ ಮುಖಂಡರು ಏನ್ ಮಾಡ್ತಾರೆ, ಮಹಾರಾಷ್ಟ್ರದಿಂದ ಕೆಲವು ಸಚಿವರನ್ನ ಮತ್ತು ಸಂಸದರನ್ನ ಶಾಸಕರನ್ನ ಅಲ್ಲಿಂದ ಇಲ್ಲಿ ಕರೆಸಿ ಅವರು ಇಲ್ಲಿ ಕೆಲವೊಂದು ಭಾವನೆಗಳಿಗೆ ಪ್ರಚೋದನೆ ಕೊಡುವಂತ ನಿಟ್ಟಿನೊಳಗ ಹೇಳಿಕೆಗಳನ್ನ ಕೊಡುವುದು, ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ಲಿಕ್ಕೆ ಮಹಾರಾಷ್ಟ್ರದಿಂದ ಕೆಲವೊಂದು ಏನ ಮುಖಂಡರನ್ನ ಕರೆಸ್ತಾರೆ. ಅದಕ್ಕೆ ಕಡಿವಾಣ ಹಾಕಬೇಕು ಅಂತಕ್ಕಂಥ ನಿಟ್ಟಿನೊಳಗ ಮಾನ್ಯ ಜಿಲ್ಲಾಧಿಕಾರಿಗಳು ನಾವೊಂದು ಶಿಸ್ತು ಕ್ರಮವಾಗಿ ಗಡಿ ಪ್ರದೇಶವನ್ನ ಮಾಡಬಾರ್ದು ಅಂತ ಹೇಳಿ ಅವರಿಗೆ ನಿರ್ಬಂಧವನ್ನ ಹಾಕಿರ್ತಕ್ಕಂಥದ್ದು ಬಹಳಷ್ಟು ಯೋಗ್ಯವಾದಂತಹ ಕೆಲಸ ಆಗಿದೆ. ಅಂತ ಜಿಲ್ಲಾಧಿಕಾರಿಗಳಿಗೆ ಯಾಕೆ ಮಾಡ್ಬೇಕಪ್ಪ ಅಂತಂದ್ರೆ ರಾಜ್ಯದೊಳಗೆ ನಡೀತಿರ್ತಕ್ಕಂಥ ಸಂಸತ್ ಅಧಿವೇಶನದ ಸಂದರ್ಭದೊಳಗ ಅನೇಕ ಹೋರಾಟಗಳು ನಡೀತಿರ್ತಾವೆ. ಇಂಥ ಸಂದರ್ಭದೊಳಗ ಬೇರೆದವರು ಬಂದು ಇಲ್ಲಿ ಅಶಾಂತಿ ಕದಡಬಾರದು ಅಂತೇಳಿ ಒಂದು ದಿಟ್ಟ ಕ್ರಮವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಬಹಳಷ್ಟು ಸ್ವಾಗತಕರಾದ. ಜಿಲ್ಲಾಧಿಕಾರಿಗಳು ಕೂಡ ಈ ಸಂದರ್ಭದೊಳಗೆ ನಾವು ಬೆಂಬಲಿಸೋದ್ರ ಜೊತೆಗೆ ಅವರ ಒಂದು ಪರವಾಗಿ ನಾವು ನಿಲ್ತೀವಿ. ಮತ್ತು ಇನ್ನೊಂದು ವಿಚಾರವಾಗಿ ಅವರು ಮಹಾರಾಷ್ಟ್ರದ ಸಂಸದರಾಗಿರ್ತಕ್ಕಂಥ ಧೈರ್ಯಶೀಲ್ ಮಾನೆ ಅವರು ಏನ್ ಮಾಡಿದ್ದಾರೆ, ಒಂದು ಕೇಂದ್ರದ ಒಂದು ಸಂಸತ್ ಭವನದೊಳಗ ಜಿಲ್ಲಾಧಿಕಾರಿಗಳ ವಿರುದ್ಧ ನನ್ನ ಹಕ್ಕು ಚ್ಯುತಿ ಮಂಡನೆಗಾಗಿ ಅವರೊಂದು ದೂರು ಕೊಟ್ಟಿದ್ದಾರೆ. ಆ ಜಿಲ್ಲಾಧಿಕಾರಿಗಳು ಈ ವಿರುದ್ಧ ಏನು ದೂರು ಕೊಟ್ಟಿದ್ದಾರೆ ಅದನ್ನು ಕೇಂದ್ರ ಸರ್ಕಾರ ಮಾನ್ಯ ಮಾಡಬಾರ್ದು. ಅದನ್ನ ಮಾನ್ಯ ಮಾಡದ ಮಾಡದೇ ನಿಟ್ಟಿನೊಳಗ ನಮ್ಮ ಎಲ್ಲ ರಾಜ್ಯದ ಸಂಸದರು ಒಗ್ಗಟ್ಟಿನಿಂದ, ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ ನಮ್ಮ ಜಿಲ್ಲಾಧಿಕಾರಿಗಳ ಒಂದು ಹಿತಾಸಕ್ತಿ ಅಥವಾ ನಮ್ಮ ಸ್ವಾಭಿಮಾನದ ಪ್ರಶ್ನೆಯಾಗಿ ತಾವು ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರ ಗಮನಕ್ಕೆ ತಂದು, ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಗಮನಕ್ಕೆ ತಂದು ಜಿಲ್ಲಾಧಿಕಾರಿಗಳಿಗೆ ಯಾವುದೇ ರೀತಿ ಒಂದು ಶಿಸ್ತು ಕ್ರಮ ಆಗದೇ ನಿಟ್ಟಿನೊಳಗ ತಾವು ದಿಟ್ಟ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಎಲ್ಲ ಸಂಸದರಲ್ಲಿ ಮನವಿ ಮಾಡ್ತೀವಿ. ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಗ್ಗಟ್ಟಿನಿಂದ ಈ ಗಡಿ ವಿಚಾರವನ್ನ ಒಂದು ಮೊಟಕುಗೊಳಿಸುವಂತ ನಿಟ್ಟಿನೊಳಗ ದಿಟ್ಟ ಒಂದು ಕ್ರಮವನ್ನ ತೆಗೆದುಕೊಳ್ಬೇಕು. ಮೇಲಿಂದ ಮೇಲೆ ಇಂತಹ ಘಟನೆಗಳು ನಡೀಲಾರ್ದ ನಿಟ್ಟಿನೊಳಗ ಶಿಸ್ತು ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ಈ ಮೂಲಕ ಒಂದು ಆಗ್ರಹ ಮಾಡ್ತಾ ಇದ್ದೀವಿ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.